ಹೇ, ಏನು ಗೊತ್ತಾ ಬೇಬಿ, ಎರಡು ಮೂರು ಪಿಕ್ಚರ್ ಬಂದವಲ್ಲ. ಭೈರತಿ ರಣಗಲ್ ಅದೇ, ಬಘೀರ ಅದೇ, ಮತ್ತು ಪುಷ್ಪ ಟೂ ಅದೇ. ಅಲ್ಲಿ ನಾನು ಭೈರತಿ ರಣಗಲ್ಲು ನೋಡೀನಿ, ಬಘೀರನೂ ನೋಡೀನಿ, ಪುಷ್ಪ ಟು ಇನ್ನೂ ನೋಡಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ಬೇಕು ಅಂತಿದ್ರು, ನಾನು ಹೋಗಿರಲ್ಲ ಅವ್ರ ಜೊತೆ. ಇವತ್ತು ನಾನು ನೀನು ಪುಷ್ಪ ಟೂ ಹೋಗೋಣ ಕಣೆ, ಬಾರೆ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಮಖ ಮುಚ್ಚ. ಪುಷ್ಪ ಟು ಪಿಕ್ಚರಿಗೆ ಹೋಗೋಣ ಅಂತ ಕರೀತಾ ಇದೀಯ ನನ್ನ ತಂಗಿನ? ನಾನು ಚರಣ ಮದುವೆ ಫಿಕ್ಸ್ ಆದ್ರೇ ಪಿಕ್ಚರಿಗೆ ಇಬ್ಬರೇ ಹೊಟ್ಟೆ ಹೋಗಿರಲ್ಲ. ನಿಮಗೆಲ್ಲ ಏನು ಬಂದದ ಈಗಿನ ಕಾಲದ ಹುಡುಗರಿಗೆ ಅಂತ. ಏ ವಿವೇಕ, ನಂಗೆ ಸಿಟ್ಟು ಬರ್ಸ್ಬೇಡ ಕಣ. ಒಳ್ಳೆ ಅವಿವೇಕಿ ಥರ ಆಡ್ತಾ ಇದೀಯಲ್ಲ ಆವಾಗ್ಲಿಂದ. ನಂಗೆ ಒಂದು ಅಕ್ಷರ ಮಾತಾಡಕ್ ಬಿಡ್ತಿಲ್ಲ, ನೀನೇ ಬಡ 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 ಬಾಯ್ ಬಡ್ಕೋತಾ ಇದೀಯಲ್ಲ. ಆ, ನಿನ್ನ.
ಅಯ್ಯೋ ಬೇಬಿ, ನೀನು ನೋಡಿದ ಎಕ್ಸೈಟ್ಮೆಂಟ್ ಕಣೆ. ಇಷ್ಟು ದಿನ ನೋಡಿರ್ಲ, ಫೋನಲ್ಲಿ ಮಾತಾಡಿರ್ಲಲ್ಲ, ಹಾಗಾಗಿ ಒಂಥರ ಬೇಜಾರಾಗಿತ್ತು. ಇವತ್ತು ನೀನು ನೋಡಿ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನಿನ್ನೆ ನೀನು ಫೋನ್ ಮಾಡಿ ಸಿಗೋಣ ಅಂದ ತಕ್ಷಣ ನಾನಂತೂ ಕುಣಿದಾಡ್ಬಿಟ್ಟಿನಿ ಮನೆ ತುಂಬ, ಅಷ್ಟು ಖುಷಿಯಾಗಿದ್ದು ನನಗೆ. ಆಯ್ತು, ಈಗ ನಿಂಗೆ ಬೇಜಾರು ಏನಕ್ಕೆ, ಕೋಪ ಏನಕ್ಕೆ ಅಂತ ಗೊತ್ತು. ನಾನೇ ಪುಷ್ಪ ಟೂಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆ ಅಂತನಾ? ಸರಿ, ನೀನೇ ಹೇಳು. ಈಗ ಮೂರು ಪಿಕ್ಚರ್ ಅದಾವೆ, ಮೂರು ಪಿಕ್ಚರಲ್ಲಿ ಯಾವಕ್ಕೆ ಹೋಗೋಣ ಹೇಳು? ಜೈ, ಅದಕ್ಕೆ ಹೋಗೋಣ.
ಅಪ್ಪ ದೇವ್ರೇ, ಯಾವ ಪಿಕ್ಚರು ಬೇಡ, ಏನು ಬೇಡ. ನನಗೆ ಕೆಮಿಸ್ಟ್ರಿ ಕ್ಲಾಸ್ ಅದೇ, ಆಮೇಲೆ ಲ್ಯಾಬ್ ಅದೇ, ಅದಕ್ಕೆ ಹೋಗ್ಬೇಕು ನಾನು ಅಷ್ಟೇ. ನಾನು ನಿನ್ನ ಹತ್ರ ಮಾತಾಡೋದು ಬಂದಿದೆ ಅಂತಕಂದರೆ ದಯವಿಟ್ಟು ಸರಿಯಾಗಿ ಕೇಳಿಸ್ಕ. ನಮ್ಮ ಮನೇಲೆಲ್ಲ ಮಾತಾಡಿದ್ರು, ನಮ್ಮ ಅಕ್ಕ ಭಾವ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಮಾತಾಡಿದ್ರು. ಹಂಗೆ ನಾನು ಮಾಡ್ತಿದ್ದಿದ್ದು ತಪ್ಪು ಅನ್ನೋ ತಿಳುವಳಿಕೆ ಬಂದದೆ, ತಪ್ಪು ಏನು ಮಾಡ್ತಾ ಇದ್ದೀನಿ ಅನ್ನೋ ಅರಿವಾಗ್ಯದ ನನಗೆ. ಹಾಗಾಗಿ ನಾನು ಈ ಲವ್ ಗಿವ್ ಎಲ್ಲ ಮಾಡಲ್ಲ ವಿವೇಕ. ಹಾಗಂತ ನಂಗೆ ನಿನ್ನ ಬಗ್ಗೆ ಪ್ರೀತಿ ಇಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ಪ್ರೀತಿ ಇದೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಮೊದಲಿನಷ್ಟಂತೂ ನಿಜ ಇಲ್ಲ ಕಣ. ನಂಗೆ ಇವಾಗ ಏನು ಅನಿಸ್ತಾ ಇಲ್ಲ ನಿನ್ನ ಬಗ್ಗೆ, ಒಂದು ಒಳ್ಳೆ ಫ್ರೆಂಡ್ ಅನಿಸ್ತಿದೆ ಅಷ್ಟೇ. ಗೊತ್ತಿಲ್ಲ ಅದು ಮುಂದೆ ಪ್ರೀತಿ ಆದರೂ ಆಗ್ಬೋದು, ಆಮೇಲೆ ನೋಡ್ಕೊಳ್ಳೋಣ ಆಯಿತಾ. ಇವಾಗ ಓದಿ ಡಿಗ್ರಿ ಮುಗಿಸಿ ಆಮೇಲೆ ಕೆಲಸ ತಗೊಂಡು ಆಮೇಲೆ ಲವ್ವು ಮದುವೆ ಎಲ್ಲ ಕಣ. ಈಗ ಎಂಥದ ಈ ವಯಸ್ಸಲ್ಲಿ ಓದೋ ವಯಸ್ಸಲ್ಲಿ ತಿರ್ಕುತ್ತಾ ಇದ್ದರೆ ಆಮೇಲೆ ತಿರ್ಗಾ ವಯಸ್ಸಲ್ಲಿ ಓದೋಕ್ಕಾಗ್ತದ? ಖಂಡಿತವಾಗ್ಲೂ ಆಗಲ್ಲ. ಜೀವನ ಪರ್ಯಂತ ಆಮೇಲೆ ಪಶ್ಚಾತ್ತಾಪ ಪಡ್ಬೇಕಾಗ್ತದೆ. ಪಶ್ಚಾತ್ತಾಪ ಪಟ್ಟರು ಎಂತ ಮಾಡೋಕ್ಕಾಗ್ತದೆ ಹೇಳ? ಎಂತ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ನಾನು ನೀನು ಬ್ರೇಕಪ್ ಮಾಡ್ಕೊಳ್ಳೋಣ ಕಣ. ದಯವಿಟ್ಟು ನೀವು ಫೋನ್ಗಿನೆಲ್ಲ ಮಾಡೋಕ್ಕೆ ಹೋಗಬೇಡ ಆತಾ. ನಮ್ಮನೇಲಿ ನಂಗೆ ಫೋನ್ ಕೊಟ್ಟಾರ ಹೌದಾ, ಆದರೆ ಅದು ನಾನು ಒಳ್ಳೆ ರೀತಿ ಬಳಸ್ಕೊತೀನಿ. ಈಗ ನನ್ನ ಫ್ರೆಂಡ್ಸಿಗೆ ಎಂತಕ್ಕಾರ ನೋಟ್ಸಿಗೆ ಅಥವಾ ನಂಗೆ ಏನಾರು ಎಮರ್ಜೆನ್ಸಿ ಇದ್ದರೆ ಫೋನ್ ಮಾಡೋಕ್ಕಂತ ಫೋನ್ ಯೂಸ್ ಮಾಡ್ತೀನಿ. ದಯವಿಟ್ಟು ನೀನು ನಂಗೆ ಫೋನ್ ಮಾಡೋದಾಗಲಿ ಮೆಸೇಜ್ ಮಾಡೋದಾಗಲಿ ಮಾಡಬೇಡ ಕಣ ಪ್ಲೀಸ್. ಕಾಲೇಜ್ ಹತ್ರನೂ ಎಲ್ಲ ಬರಬೇಡ. ಮತ್ತು ನಮ್ಮಪ್ಪ ಹೇಳ್ಯಾರೆ, ಮತ್ತೀಗ ಅವ್ನು ನಿಂಗೆ ಏನಾರು ಭಾರಿ ತೊಂದರೆ ಕೊಟ್ಟರೆ ಹೇಳು, ನಾವು ಮನೆ ಅವ್ರ ಮನೆಗೆ ಹೋಗಿ ಮಾತಾಡ್ತೀವಿ ಅಂತ.
ನಮ್ಮ ಊರಲ್ಲೇ ಎಲ್ಲ ಸುಮಾರು ಜನ ಎಲ್ಲ ಒಟ್ಟಾಗಿರ್ ಕಣ. ಸುಮ್ಮನೆ ಅಷ್ಟೊಂದು ದೊಡ್ಡೆಲ್ಲ ಸೀನ್ ಆಗೋದು ಬೇಡ ಆತ, ಪ್ಲೀಸ್ ಕಣ.
<laughs> ಜೋಕ್ ಭಾರಿ ಚೆನ್ನಾಗಿತ್ತು, ನೈಸ್. ವಾವ್, ಇದೆಂತ ಡಿಸೆಂಬರ್ ಫೂಲ್ ಫೂಲಾ? ಹ್ಞೂ, ಚೆನ್ನಾಗಿತ್ತು ಕಣೆ. ಇದನ್ನ ಏಪ್ರಿಲಲ್ಲಿ ಮಾಡು, ಏಪ್ರಿಲ್ ಫೂಲ್ ಮಾಡ್ಬೋದಾತ. ಇದೆಂತ ಡಿಸೆಂಬರಲ್ಲೆಲ್ಲ ಡಿಸೆಂಬರ್ ಫುಲ್ ಮಾಡೋದಾ?
ವಿವೇಕ್, ನಾ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕ ಸ್ವಲ್ಪ.
ಎಂತ ಸೀರಿಯಸ್ ನಿನ್ನ ತಲೆ? ಇವಳು ಓದ್ಬೇಕಂತೆ, ಅದಕ್ಕೆ ನಾನು ಬಿಟ್ಬಿಡ್ತಾಳಂತೆ. ಅಷ್ಟಿರೋಳು ಅವತ್ತೆಲ್ಲ ಎಂತಕ್ಕೆ ನಾನು ಲವ್ ಮಾಡ್ತೀನಿ ಅಂದಿದ್ದ? ಅವತ್ತೇ ಇದೇ ಹೇಳ್ಬೇಕಿತ್ತು, ನಾವು ಓದ್ಬೇಕು, ನಾನು ಲವ್ ಮಾಡಲ್ಲ ಅಂತ. ನನ್ನ ಜೊತೆ ತಿರ್ಗೋದೆಲ್ಲ ತಿರುಗಿ ಮಜಾ ಮಾಡಿ ಈಗ ನಾಟಕ ಮಾಡ್ತಾ ಇದೀಯಲ್ಲ. ಹಾಂ, ಇವೆಲ್ಲ ನಾಟಕ ಮಾಡಬೇಡ ನನ್ನ ಹತ್ರ.
ಹಂಗಲ್ಲ ವಿವೇಕ್, ಈಗ ನೋಡು, ನಿಂದು ಓದೋ ವಯಸ್ಸು, ಓದು.
ಏಯ್ ಮುಚ್ಚೆ ಸಾಕು, ನನಗೆ ಫಿಲಾಸಫಿ ಕೊಡೋಕೆ ಬರಬೇಡ ನೀನು. ಓದೋ ವಯಸ್ಸು ಓದು ಅಂತೆ, ಅವಾಗೆಲ್ಲ ಹೋಗಿತ್ತು ನಿನ್ನ ತಲೆ? ಓದೋ ವಯಸ್ಸು ಓದು ಅಂತ ಯಾಕೆ ಹೇಳಲ್ಲ ಅವಾಗ? ಬಾಯಿ ಮುಚ್ಕೊಂಡಿದ್ದೀನಿ ಅಂತ ಜಾಸ್ತಿ ಮಾತಾಡ್ತಿದ್ಯಾ ಅಲ್ಲ? ಅವತ್ತೇ ಹೇಳ್ಬೇಕಿತ್ತು ನಾನು ಪ್ರಪೋಸ್ ಮಾಡಿದಾಗಲೇ ನಂಗೆ ನೀನು ಇಷ್ಟ ಇಲ್ಲ ಅಂತ. ನೀನೇ ನಂಗೆ ಇಷ್ಟ, ನಾನು ನಿನ್ನೆ ಮದುವೆ ಆಗೋದು ಅಂತ ಅವತ್ತೆಲ್ಲ ಸುತ್ತಿದೆ ಅಂತಕ್ಕೆ ನನ್ನ ಜೊತೆಗೆ. ಹಾಂ, ಎಷ್ಟು ಕ್ರೀಮ್ ಬಂದು ತಿನ್ಲ ನೀನು? ನಿನ್ನೇನು ಸ್ವಲ್ಪ ಕ್ರೀಮ್ ಬಂದು ತಿಂದೀಯಾ, ಸ್ವಲ್ಪ ಹನಿ ಕೇಕ್ ತಿಂದೀಯಾ? ಅವಕ್ಕೆಲ್ಲ ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ದೇವ್ರೇ, ಕ್ರೀಮ್ ಬನ್ನು ಹನಿ ಕೇಕ್ ತಿಂದಿದ್ ಲೆಕ್ಕ ಇಡ್ತಾನಲ್ಲ ಈ ಹುಡುಗ. ಇದೇ ಅನ್ಸ್ತದಲ್ಲ ನಿಬ್ಬಾ ನಿಬ್ಬಿ ಲವ್ ಸ್ಟೋರಿ ಅಂದರೆ. ಅಯ್ಯೋ ದೇವ್ರೇ. ಎಂತದ ನೀನ ನನ್ನ ಅಪ್ಪನ ಸುದ್ದಿ ಹೇಳದ? ಮತ್ತೇನಿಲ್ಲ, ನನ್ನ ಅಪ್ಪನ ಸುದ್ದಿ ಹೇಳಿದ್ರೆ ನೀನ. ಎಷ್ಟಾತ ಕ್ರೀಮ್ ಬನ್ನಿಗೆ? ಎಷ್ಟಳ? ಹದಿನೈದು ರೂಪಾಯಿ ತಾನೆ? ಹನಿ ಕೇಕಿಗೆ ಇಪ್ಪತ್ತು ರೂಪಾಯಿ ತಾನೆ? ಲೆಕ್ಕ ಬರಿ. ಅದು ಎಷ್ಟು ಕ್ರೀಮ್ ಬನ್ನು, ಅದೆಷ್ಟು ಹನಿ ಕೇಕು ಎಲ್ಲ ಲೆಕ್ಕ ಬರಿ. ಆಮೇಲೆ ಬಂದ್ಬಿಡ. ನೀನು ಅದೆಷ್ಟು ಐಸ್ ಕ್ರೀಮ್ ತಿನ್ಲ, ನಾ ಕೊಡ್ಸ್ಲ ದುಡ್ಡ? ಹಾ, ಐಸ್ ಕ್ರೀಮು ಫಲೂಡ ತಿನ್ನಕ್ಕೆಲ್ಲ ನಾ ಕೊಡ್ಲನ್ನ ದುಡ್ಡ? ಅದೆಲ್ಲ ದುಡ್ಡಲ್ಲಣ್ಣ. ಇವನ್ ಬಂದ್ಬಿಟ್ಟ, ನಾ ತಿಂದಿದ್ ಮಾತ್ರ ಹೇಳ್ತಾ ಇದ್ದಾನೆ. ತೆಗ್ದು ಬಾರ್ಸ್ದೆ ಅಂದ್ರೆ ಕಾಪಾಡ್ ಹುಳ್ ತಿರ್ಗೋಗಿರ್ಬೇಕು.
ಏಯ್ ಏನೇ ನೀನು? ನಾನು ಹುಡ್ಗ, ನನಗೇನೆ ಒಳ್ಳೆ ರೌಡಿ ಥರ ಆವಾಜ್ ಆಗ್ತಾ ಇದೆಯಲ್ಲ.
ಏಯ್, ನಾನೇನು ಅನ್ನೋದು ನಿಂಗೆ ಇನ್ನೂ ಗೊತ್ತಿಲ್ಲ. ಬರೀ ಪಾಪದೋಳು ಅನ್ಕೊಂಡಿ ಅಲ್ಲ ನೀನು. ನಮ್ಮೂರಿಗೆ ಬಂದು ಕೇಳ, ರೌಡಿ ಬೇಬಿ ಅಂತಾರ ನಂಗೆ. ನಿಧಾನದಲ್ಲಿ ಹೇಳ್ತಾ ಇದೀನಿ, ಮತ್ ನಾಟಕ ಮಾಡ್ತಾ ಇದ್ದಾನೆ. ತೆಗ್ದು ಬಿಟ್ರೆ ಅಷ್ಟೇ, ಮತ್ತೆ ಮುಂದಿರೋ ಹಲ್ಲೆಲ್ಲ ಬಾಯೊಳಗೆ ಹೋಗಿರ್ಬೇಕು.
ಏಯ್ ಏನೇ ನೀನು? ಮತ್ತ್ಯಾಕೆ ಲವ್ ಮಾಡಿದ್ ನನ್ನ? ಯಾಕೆ ಲವ್ ಮಾಡ್ತೀನಿ ಅನ್ಬೇಕಿತ್ತು ನೀನು?
ಆವಾಗ ಹೇಳ್ದೆ, ಆವಾಗ ನಂಗೆ ತಲೆ ಸರಿ ಇರಲಿಲ್ಲ, ಹೇಳ್ದೆ. ಕೇಳಿಸ್ಕೊ, ಇನ್ನೊಂದು ಮಾತು ಹೇಳ್ತಿದ್ದೀನಿ ಕೇಳಿಸ್ಕೊ. ನೀನು ನನ್ನ ಫ್ರೆಂಡು ಅಲ್ಲ, ನಿನ್ನ ನಂಬರೆಲ್ಲ ಬ್ಲಾಕ್ ಮಾಡ್ತೀನಿ. ನಿನ್ನ ಮೂತಿ ತಗೊಂಡೇನಾರು ಕಾಲೇಜಿಗೆ ಬಂದರೆ ಚಪ್ಪಲಿ ಕಿತ್ತೋಗಂಗೆ ಹೊಡಿತೀನಿ ನೋಡು ನಿನ್ನ.
ಏಯ್, ಏನ ನೀನು ಚಪ್ಪಲಿ ಕಿತ್ತೋಗಂಗೆ ಹೊಡಿತೀನಿ ಅನ್ನೋದು? ನಿನ್ನ ನಾನೇನು ಬಾಯಿ ಮುಚ್ಕೊಂಡಿರ್ತೀನ? ಹೊಗೆಲ್ಲೇ ಹೊಗೆ. ಇಂಥಳನ್ ಲವ್ ಮಾಡಿದ್ನ ನಾನು? ಥೂ.
ಏಯ್ ಹೋಗಲ್ಲೋ, ನೀನು ಹೋಗ. ನಿನ್ನ ಥೂ, ನಂಗೂ ಹೇಸಿಗೆ ಆಗ್ತಿದೆ. ನಿನ್ನಂತ ನನ್ನ ಲವ್ ಮಾಡಿದ್ನ ಅಂತ ನಿನಗೋಸ್ಕರ ನಮ್ಮನೆಯವ್ರನ್ನೆಲ್ಲ ಎದುರಾಕೊಂಡ, ಅದೆಲ್ಲೆಲ್ಲಿಗೋ ಹೋಗಿ ಕಾಲೇಜಿಗೆ ಸೇರ್ಕೊಂಡ ನಾನು. ಥೂ ನಿನ್ನ.
ಏಯ್ ಹೋಗೆಲೆ, ಏನು ಊರಿಗೆ ಒಬ್ಳೆ ಪದ್ಮಾವತಿ ಅನ್ಕೊಬಿಟ್ಟಾಳಿ ಇವಳು. ಇಲ್ದೇರೋ ಫಿಗರ ನೀನೇನು? ಆ ಕೂದಲು ನೋಡಿದ್ರೆ ಹಿಂಗೆ ಆಕಾಶಕ್ಕೆ ತಿರ್ಗಿದೆ, ಕಣ್ಣು ಗುಡ್ಡೆ ನೋಡಿದ್ರೆ ಇನ್ಯಾವತ್ ಇನ್ನೇನು ಈಗಲೋ ಇನ್ನೊಂದು ಗಳಿಗೆಗೋ ಕಣ್ಣು ಹೊರಗೆ ಬರ್ತದೆ ಅನ್ನಂಗದೆ. ಅದಕ್ಕೊಂದು ಸೋಡಾ ಬುಡ್ಡಿ. ಆ ಮೂತಿ ನೋಡಿದ್ರೆ ಯಾವಾಗಲೂ ಇಷ್ಟಪ್ಪ ಕಡ್ಬಿನ ಥರ ಇರ್ತದೆ, ಕಡ್ಬರ್ಗನಾಗಿರ್ತದೆ ಏನೋ. ಅಂಥವಳಿಗೆ ಇಷ್ಟು ದಿಮಾಕಿರುವಾಗ ನನಗಿನ್ನಷ್ಟು ಇರಬಾರ್ದು.
ಏನಂದೆ? ನನಗೆ ಕೂದಲು ಕಣ್ಣು ಮೂಗು ಸರಿ ಇಲ್ಲ ಅಂತೀಯ? ಅವತ್ತೆಲ್ಲ ನೀನ್ ನಂಗೆ ಅಯ್ಯೋ ಬೇಬಿ ನೀನಿಲ್ದ್ರೆ ಬೇರೆ ಯಾರು ಇಲ್ಲ, ಐಶ್ವರ್ಯ ರೈಕ್ಕಿಂತ ಸೂಪರ್ ಅಂತಿದ್ದೆ. ಅವಾಗೇನ್ ನಿನ್ ಕಣ್ಣು ಹೋಗಿದ್ವಾ?
ಹ್ಞೂ ಕಣೆ, ನನ್ನ ಕಣ್ಣಿಗೆ ರೋಗ ಬಂದಿತ್ತು, ಇವಾಗ ಎಲ್ಲ ಸರಿ ಮಾಡಿಸ್ಕೊ ಬಂದೀನಿ, ಇವಾಗ ಸಮ ಕಾಣಿಸ್ತಾ ಇದೆ ಆತಾ. ಹೋಗು, ತೆಪ್ಪನ್ ಹೋಗಿ ನೀನು ನಡಿ.
ನೀನೊಳ್ಳೆ ಓತಿಕೆತ ಓತಿಕೆತ ಇದ್ದಂಗೆ ಅದೀಯ, ಬಿಳಿ ಜಿರ್ಲೆ ಇದ್ದಂಗೆ ಅದೀಯ. ಅದೊಂದು ನಿಂದು ಯಾಸ ನೋಡಿ ನಿಂದು. ಥೂ.
ರೈಟ್ ಹೇಳು, ನಾಟಕ ಮಾಡಬೇಡ.
ಹೋಗಲ್ಲೋ.